ಬಾಗಲಕೋಟೆ ಜಿಲ್ಲೆಯ ಮಹಾಲಿಂಗಪುರ ಪಟ್ಟಣದಲ್ಲಿ ಅಕ್ಕಿ ತುಂಬಿದ ಲಾರಿಯನ್ನ ಅಪಹರಿಸಿ ಅಕ್ಕಿ ಮಾರಾಟ ಮಾಡಿದ್ದ ಎಂಟು ಜನ ದರೋಡೆಕೋರರನ್ನ ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ.
ಹೋಗಿದ್ದೀವಿ. ಮಧ್ಯ ದಾರಿಯಲ್ಲಿ ನಮಗೆ ನಮ್ಮ ಶಿವಾನಂದ್ ಮತ್ತೆ ಅವ್ರ ಟೀಮ್ ಇವರಿಗೆ ಇಂಟರ್ಸೆಪ್ಟ್ ಮಾಡಿ ಇಷ್ಟು ಜನಕ್ಕೆ ಅರೆಸ್ಟ್ ಮಾಡಿದ್ರು. ಮತ್ತೆ ಅವರಿಗೆ ಅರೆಸ್ಟ್ ಆದ ನಂತರ ಅವ್ರ ಜೊತೆ ಕೋ ಅಕ್ಯೂಸ್ ಯಾರ್ಯಾರು ಇದ್ರು ಅವರಿಗೆ ಕೂಡ ನಾವು ಇಮಿಡಿಯೇಟ್ಲಿ ಟ್ರೇಸ್ ಮಾಡಿ ಇದರಲ್ಲಿ ಅರೆಸ್ಟ್ ಮಾಡಿದ್ದೀವಿ.
ಬಾಗಲಕೋಟೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಸಿದ್ಧಾರ್ಥ ಗೋಯಲ್, ಹೆಚ್ಚುವರಿ S P Prasannakumar Desai, Jamkhandi D Y S P Roshan Zameer S ಇವರ ಮಾರ್ಗದರ್ಶನದಲ್ಲಿ Banahatti C P I H R Patil, Mahalingapura S I Kiran Sattigeri, Teradal S I Shivananda ಸಿಂಗನ್ನವರ ನೇತೃತ್ವದಲ್ಲಿ ತಂಡವನ್ನ ರಚಿಸಿ ತನಿಖೆಯ ಇಳಿದ ಪೊಲೀಸರ ತಂಡ. ಎರಡು ಹಂತದಲ್ಲಿ ಬಂಧಿತರನ್ನ ವಶಕ್ಕೆ ಪಡೆದಿರುವ ಪೊಲೀಸರು ಜನವರಿ ಇಪ್ಪತ್ತೊಂದರಂದು ಜಮಖಂಡಿಯ ಸಂಜು ವಿಠ್ಠಲ ಕಡಕೋಳ, ಮೈಗೋರ ಸಂಗಮೇಶ, ಅರ್ಜುನ ಕಾಂಬಳೆ, ಜಮಖಂಡಿಯ ರುದ್ರಸ್ವಾಮಿ ಪೇಟದ ವಿಶ್ವನಾಥ, ಪ್ರಭುಲಿಂಗ ಲಗಳಿ, ಸಂತೋಷ ಯಮನಪ್ಪ ಕಾಂಬಳೆ ಅವರನ್ನ ಇನೋವಾ ವಾಹನ ಹಾಗೂ ನಗದು ತೊಂಬತ್ತು ಸಾವಿರ ಹಣ ಸಹಿತ ಬಂಧಿಸಿ ನ್ಯಾಯಾಲಯಕ್ಕೆ ಒಪ್ಪಿಸಿದರು.
ಕಾಲ್ದು ಆಪ್ಷನ್ ಇರುತ್ತೆ, ವಾಟ್ಸಪ್ ಕಾಲ್ ಆ ಥರ ಕಾಲ್ದು ಆಪ್ಷನ್ ಇರುತ್ತೆ, ಆ ಥರ ಕಾಲ್ ಮಾಡ್ತಾ ಇದ್ದ. ಸೊ ನಾವು ಅವ್ರ ಜೊತೆ ಕ್ಲೋಸ್ ಯಾರಿದ್ರು ಅವ್ರ ಮುಖಾಂತರ ಮೆಸೇಜ್ ಹಾಕಿಸಿ ಅವ್ರದ್ದು ಐಡೆಂಟಿಟಿ ಕಲೆಕ್ಟ್ ಮಾಡಿದ್ದೀವಿ. ಲೊಕೇಶನ್ I P D R ಅಲ್ಲಿ ನಮಗೆ ಅವರು ಎಲ್ಲಿಂದ ವಾಟ್ಸ್ ಇದು ಇಂಟರ್ನೆಟ್ ಆಪರೇಟ್ ಮಾಡ್ತಾ ಇದ್ದಾರೆ ಅದು ಕೂಡ ಗೊತ್ತಾಯಿತು. ಅದ್ರ ಬೇಸಿಸ್ ಮೇಲೆ ನಾವು ಟ್ರ್ಯಾಕ್ ಮಾಡಿದ್ದೀವಿ.
ಬಂಧಿಸಿ ದರೋಡೆಕೋರರನ್ನ ಬಂಧಿಸಿದ್ದಕ್ಕಾಗಿ ಬಾಗಲಕೋಟೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಸಿದ್ಧಾರ್ಥ ಗೋಯಲ್ ಸೂಕ್ತ ಬಹುಮಾನ ಘೋಷಿಸಿದ್ದಾರೆ. ವರದಿ ಮುತ್ತು ಮಹೇಶ್ ವಾಡ್ಗಿ, ಬಾಗಲಕೋಟೆ.
ಹತ್ತನೇ ಹತ್ತು ಮತ್ತು ಹನ್ನೊಂದನೇ ತಾರೀಕು ಮಧ್ಯದಲ್ಲಿ ನಮ್ಮ ಮಹಾಲಿಂಗ್ ಪೊಲೀಸ್ ಪೊಲೀಸ್ ಸ್ಟೇಷನ್ ಲಿಮಿಟ್ ವ್ಯಾಪ್ತಿಯಲ್ಲಿ ಒಂದು ಡಕಾಯಿಟಿ ಕೇಸ್ ರಿಜಿಸ್ಟರ್ ಹಾಕಿದ್ದು. ಆ ಡಕಾಯಿಟಿ ಯಾವ ರೀತಿ ಆಗಿದೆ ಅಂದರೆ, ಒಂದು ಅಕ್ಕಿದು ಟ್ರಕ್ ಹೋಗ್ತಾ ಇತ್ತು ಆ, ಇಲ್ಲಿಂದ Maharashtra passing truck M H zero nine C U eight one nine zero ಗಂಗಾವತಿಯಿಂದ ಕೋಲ್ಹಾಪುರ್ ಕಡೆ ಒಂದು ಅಕ್ಕಿ ಲೋಡ್ ತಗೊಂಡು ಹೋಗ್ತಾ ಇದ್ದು. ಅದರಲ್ಲಿ ಸುಮಾರು ಇಪ್ಪತ್ತೈದು ಟನ್ ಅಕ್ಕಿ ಇತ್ತು. Six six lakh twelve thousand five hundred ವ್ಯಾಲ್ಯೂದು. ಹೋಗುವಾಗ ಇವರು ನಮ್ಮ ಲಿಮಿಟಲ್ಲಿ ಸೈದಾಪುರ್ ಕ್ರಾಸ್, ಮಹಾಲಿಂಗ್ಪುರ್ ಸ್ಟೇಷನ್ ಲಿಮಿಟಲ್ಲಿ ಸೈದಾಪುರ್ ಕ್ರಾಸ್ ಅಂತ ಒಂದು ಜಾಗ ಇದೆ, ಅಲ್ಲಿ ಎರಡು ಗಾಡಿ ಈ ಅಕ್ಕಿ ಟ್ರಕ್ಗೆ ಫಾಲೋ ಮಾಡ್ತಾರೆ. ಈ ಎರಡು ಗಾಡಿ ಅಂದರೆ ಇನೋವಾ ಕಾರ್ ಮತ್ತು ಗ್ರೇ ಕಲರ್ ಇನೋವಾ ಕಾರ್ ಮತ್ತು ವೈಟ್ ಕಲರ್ ಸ್ಕಾರ್ಪಿಯೋ. ಪ್ರತಿಯೊಂದು ಗಾಡಿಯಲ್ಲಿ ನಾಲ್ಕು ಜನ ನಾಲ್ಕು ಜನ. ಇವರು ಫಸ್ಟ್ ಮುದೋಲಲ್ಲಿ ಭೇಟಿ ಆಗ್ತಾರೆ ಮತ್ತು ಇವರಿಗೆ ಮಾಹಿತಿ ಇರುತ್ತೆ. ಒಬ್ಬ ಇನ್ಫಾರ್ಮೇಟ್ ಇವರಿಗೆ ಹೇಳ್ತಾ ಇರ್ತಾರೆ, ಈ ಥರ ಒಂದು ಟ್ರಕ್ ಬರ್ತಾ ಇದೆ, ಬಾಗಲಕೋಟೆ ಸೈಡಿಂದ ಬರ್ತಾ ಇದೆ. ಅವರು ಮುದೋಲಲ್ಲಿ ಸೇರಿಸ್ಬಿಟ್ಟು ಮತ್ತೆ ಅವರಿಗೆ ಮಹಾಲಿಂಗ್ಪುರ್ ತನಕ ಫಾಲೋ ಮಾಡ್ತಾರೆ. ಸುಮಾರು ಹತ್ತು ಹತ್ತುವರೆ ತನಕ ಆಗತ್ತೆ. ಅಲ್ಲಿ ಡ್ರೈವರ್ಗೆ ಅಲ್ಲಿ ಸೈದಾಪುರ್ ಕ್ರಾಸ್ನ ಸ್ವಲ್ಪ ಮುಂದೆ ಇಳಿಸ್ಬಿಟ್ಟು, ಡ್ರೈವರ್ ಒಬ್ಬನೇ ಇದ್ದ ಆ ಟ್ರಕ್ಕಲ್ಲಿ ಇಳಿಸ್ಬಿಟ್ಟು, ಆ ಡ್ರೈವರ್ಗೆ ಕಣ್ಣಲ್ಲಿ ಒಂದು ಪಟ್ಟಿ ಕಟ್ಬಿಟ್ಟು ಅವನ ಗಾಡಿಯಲ್ಲಿ ಸೇರಿಸ್ಬಿಟ್ಟು ಇನ್ನೊಬ್ಬ ಗಾಡಿಯಲ್ಲಿ ಇರುವ ಆ ಟ್ರಕ್ಗೆ ಅಥಣಿ ಲಿಮಿಟ್ಸಲ್ಲಿ ಒಂದು ರೈಸ್ ಫ್ಯಾಕ್ಟ್ರಿ ಇದೆ, ಅಲ್ಲಿ ತನಕ ಡ್ರೈವ್ ಮಾಡ್ತಾರೆ. ರಾತ್ರಿನೇ ಡ್ರೈವ್ ಮಾಡ್ತಾರೆ. ಅಲ್ಲಿ ಆ ಫ್ಯಾಕ್ಟ್ರಿ ಮಾಲೀಕ ಅವರಿಗೆ ನಂಬಿಸ್ಬಿಟ್ಟು ಇದು ನಮ್ಮ ಅಕ್ಕಿ ಇದೆ ಅಂತ ಸೆಲ್ ಮಾಡ್ತಾರೆ, ಅಲ್ಲಿ ಡಿಸ್ಪೋಸ್ ಮಾಡ್ತಾರೆ. ಮತ್ತೆ ವಾಪಸ್ ಕರ್ಕೊಂಡ್ ಬರುವಾಗ ಇವರಿಗೆ ಡ್ರೈವರ್ಗೆ ಒಂದು ಕಡೆ ಕಾಗವಾಡ ಲಿಮಿಟಲ್ಲಿ ಡ್ರೈವರ್ಗೆ ಮತ್ತೆ ಆ ಖಾಲಿ ಟ್ರಕ್ಗೆ ಖಾಲಿ ಟ್ರಕ್ಗೆ ಒಂದು ಕಡೆ ಮತ್ತೆ ಅದಕ್ಕಿಂತ ನೂರು ನೂರ ಐವತ್ತು ಮೀಟರ್ ದೂರ ರಾತ್ರಿನೇ ಡ್ರೈವರ್ಗೆ ಒಂದು ಕಡೆ ಬಿಡ್ತಾರೆ.
ನಮ್ಮಲ್ಲಿ ಇದು ಸೆವೆಂಟೀನ್ ಒನ್ ಟ್ವೆಂಟಿ ಟ್ವೆಂಟಿ ಸಿಕ್ಸ್ಗೆ ಎಫ್ ಐ ಆರ್ ರಿಜಿಸ್ಟರ್ ಆಗಿದೆ. ಎಫ್ ಐ ಆರ್ ರಿಜಿಸ್ಟರ್ ಆದ ನಂತರ ನಮ್ಮ ಪೊಲೀಸ್, ನಮ್ಮ C P I Banahatti H R Patil ಅವರ ನೇತೃತ್ವದಲ್ಲಿ ಮಲ್ಟಿಪಲ್ ಟೀಮ್ ಫಾರ್ಮ್ ಆಯಿತು. ಮಹಾಲಿಂಗಪುರ ಪಿ ಎಸ್ ಐ ಒಂದು ಟೀಮ್ಗೆ ಹೆಡ್ ಮಾಡಿದರು, ತೆರದಾಲ್ ಪಿ ಎಸ್ ಐ ಇನ್ನೊಂದು ಟೀಮ್ಗೆ ಹೆಡ್ ಮಾಡಿದರು. ಅವರು ಸಿ ಸಿ ಟಿ ವಿ ಎಲ್ಲ ಕ್ಯಾಮ್ರಾ ಚೆಕ್ ಮಾಡಿಬಿಟ್ಟು, ಮತ್ತು ಇವರು ಡ್ರೈವರ್ಗೆ ಸ್ವಲ್ಪ ಮಾಹಿತಿ ಇತ್ತು. ಇನೋವಾ ವೆಹಿಕಲ್ ಮೇಲೆ ಎಸ್ ಕೆ ಅಂತ ಒಂದು ಎರಡು ಶಬ್ದ ಇದೆ, ಅದ್ರ ಮೇಲೆ ಅವರು ಡಿಟೆಕ್ಟ್ ಮಾಡಿದರು. ಇಮಿಡಿಯೇಟ್ಲಿ ನಮಗೆ twenty one one zero twenty twenty ಸಿಕ್ಸ್ಗೆ Innova vehicle ಜೊತೆಗೆ ಆ ವೆಹಿಕಲ್ ಆರೋಪಿ ಯಾರಿದ್ದಾರೆ, ನಾಲ್ಕು ಜನ: ಸಂಜು ವಿಠಲ್ ಕಾಡ್ಗೋಲ್, ಇಪ್ಪತ್ತೆಂಟು ವಯಸ್ಸು, resident Jamkhandi; Sangamesh Arjun Kamble, thirty nine years, Megur ಆ, ವಾಸ; ವಿಶ್ವನಾಥ್, ಏಜ್ ಇಪ್ಪತ್ತೊಂಬತ್ತು; ಸಂತೋಷ್ ಯಮನಪ್ಪ ಕಾಂಬ್ಲೆ, ಏಜ್ ಮೂವತ್ತೊಂದು, ಜಮಖಂಡಿ ವಾಸ. ಸೊ ನಮಗೆ ಇನೋವಾ ವೆಹಿಕಲ್ ಮತ್ತು ಈ ನಾಲ್ಕು ಜನ ನಮಗೆ ಇಮಿಡಿಯೇಟ್ಲಿ ಸಿಕ್ಕಿದ್ರು.